Hi, welcome to my channel Electrical Tech Kannada. ಇವತ್ತಿನ ವಿಡಿಯೋದಲ್ಲಿ ಕಾಂಪೌಂಡಿಗೆ ಲೈಟ್ ಫಿಟ್ ಮಾಡೋವಂಥದ್ದು ಸ್ಟೆಪ್ ಬೈ ಸ್ಟೆಪ್ಪು ಒಂದೇ ವಿಡಿಯೋದಲ್ಲಿ ಇದು ಕಂಟಿನ್ಯೂ ಆಗಿದೆ. ಯಾಕಂದರೆ ಸ್ಟೆಪ್ ಬೈ ಸ್ಟೆಪ್ ಕೆಲಸ ಮಾಡಿರೋದು. ಈಗ ಇಲ್ಲಿ ಮಾರ್ಕ್ ಮಾಡಿ ಉಂಟು ನೋಡಿ, ಇದು ಮಾರ್ಕ್ ಮಾಡಿರೋದು ಲೈಟಿಗೆ. ಇದು ಮಾರ್ಕ್ ಮಾಡಿ ಗ್ರೂ ಕಟಿಂಗ್ ಮಿಷಿನ್ ಹಾಕಿರುವಂಥದ್ದು. ಇಲ್ಲಿ ಏನು ತೋರಿಸ್ತಾ ಉಂಟು ನೋಡಿ, ಇಲ್ಲಿಂದ ಕಟಿಂಗ್ ಮಿಷಿನ್ ಹಾಕಿರುವಂಥದ್ದು ಆ ಲೈಟ್ ಪಾಯಿಂಟ್ಗೆಲ್ಲ ಗ್ರೂ ಮಾಡಿರುವಂಥದ್ದು ನೋಡಿ ಯಾವ ಥರ ಬರ್ತದೆ ನೋಡಿ. ಇಲ್ಲಿ ತನಕ ಗ್ರೂ ಆಗಿದೆ. ಇಲ್ಲಿಂದ ಫಾಸ್ಟ್ ಮಾಡಿ ಮಾಡೋದು.
ಸ್ನಾನ ಮಾಡೋದು ಅವ್ರ ಹತ್ರ
ಇದು ಕಾಂಪೌಂಡ್ ಲೈಟ್ ಸೇಮ್ ಅಲ್ಲಿ ಹೆಂಗೆ ಬಿಟ್ಟು ಉಂಟು ಅದೇ ಥರ ಕಂಟಿನ್ಯೂ ಒಂದು ರೌಂಡ್ ಬರ್ತದೆ. ಇದು ಗೇಟ್ ಬಿಟ್ಟಿರೋಂಥದ್ದು ಸೀಲಿಂಗಲ್ಲಿ ಅದೇ ಥರ.
ಅವ್ರು ಹೋದ್ರ ಮಾವಾಳಿ ಹತ್ರ ಓಡಾಡಿದ್ರಲ್ಲ, ಕನೆಕ್ಟ್ ಕೆಲಸ ಮಾಡ್ತಿದ್ರಲ್ಲ. ಇಲ್ಲ ಅಲ್ಲ, ನಾನು ಅವತ್ತು ಬಂದಾಗ ಇದ್ರ.
ಹ್ಞೂ ಈ ಜಾಗದಲ್ಲೆಲ್ಲ ಕಾಂಪೌಂಡಿಗೆ ಬಿಟ್ಟುಂಟು ನೋಡಿ, ಎಲ್ಲ ಫುಲ್ಲು ಟಾಪಲ್ಲೂ ಇದೆ, ಮತ್ತು ಒಂದು ಇದೇ ಥರ ಔಟ್ ಸೈಡು ಇದೆ. ಇದೇ ಕಾಂಪೌಂಡದು ಔಟ್ ಸೈಡ್ ಬರುತ್ತೆ. ಈಗ ಒಂದು ರೌಂಡ್ ಬಂದಿದ್ದೀನಿ ನೋಡಿ, ಒಂದು ರೌಂಡು ಅಲ್ಲಿಂದ ಶುರು ಮಾಡಿದ್ದು ಇಲ್ಲಿವರೆಗೂ ಬಂದಿದ್ದೀನಿ. ಒಂದು ರೌಂಡ್ ಬಿಲ್ಡಿಂಗ್, ಒಂದು ರೌಂಡ್ ಫುಲ್ ಕಾಂಪೌಂಡಿಂಗ್ ಲೈಟಿಗೆ ಬರುತ್ತೆ ಇದು. ಬರೀ ಅಕ್ಕ ಒಂದು ವಿಡಿಯೋ ಹಾಕಿದ್ದು. ಈಗ ಔಟ್ ಸೈಡ್ ತೋರಿಸ್ತೀನಿ ಅದ್ರದ್ದೇ ನೋಡಿ. Out side compound out side same full ಎಲ್ಲ ಪಿಲ್ಲರಲ್ಲಿ ಅದೇ. ಇಲ್ಲಿ ಚಿಕ್ಕ ಜೆ ಸಿ ಬಿ ಚಿಕ್ಕ ಜೆ ಸಿ ಬಿ ನೋಡ್ತಾ ಇದ್ದೀರಿ ಅನ್ಕೋತೀನಿ. ಸೇಮ್ ಅದೇ ಥರ ಕಾಂಪೌಂಡಿಗೆ ಲೈಟು ಬಟು ಬಟು ಮರ ಬಿಲ್ಡಿಂಗ್ ಶೇಪ್ ನೋಡ್ಕೊಳ್ಳಿ. ಇನ್ನು ಆ ಕಡೆ ಇದೇ ಥರ ಕಾಂಪೌಂಡ್ ಲೈಟು ಇತ್ತು. ಮೇಲೆ ಅಲ್ಲೂ ಇದು ಬರುತ್ತೆ. ಅಲ್ಲಿ ನೋಡಿ ಅದು ಸೀಲಿಂಗ್ ಮಾಡ್ಕೊಂಡು ಬಿಟ್ಟಿರಲ್ಲ, ಸೇಮ್ ಅದೇ ಥರ ಸೀಲಿಂಗ್ ಈಚೆ ಸೈಡು ಬರುತ್ತೆ. ಇಲ್ಲಿ ನೋಡಿ, ಇಲ್ಲೂ ಅಷ್ಟು ಸೀಲಿಂಗ್ ಆಗಿದೆ. ಸೀಲಿಂಗನ್ನು ತೋರಿಸಿದ್ದಿಲ್ಲ, ಲೈಟೆಲ್ಲ ಒಳಗಡೆ ಆಗೈತೆ. ಈಗ ಎಲ್ಲ ಅಳತೆಗೆ ತಕ್ಕಬೇಕೀಗ ಅದನ್ನ ಇದನ್ನ.
ನೋಡಿ, ಈ ಕಡೆ ಫ್ರಂಟ್ ಎಲೆಕ್ಷನ್ ಗೇಟದು ಇದು. ಗೇಟ್ಗೆ ಹಿಂಗೆ ಬರುತ್ತೆ ಲೈಟು ಈ ಥರ ನೋಡಿ. ಇಲ್ಲೇ ತೋರಿಸ್ತೀನಿ, ಕಾಂಪೌಂಡಿಗೆ ಫುಲ್ ಒಂದು ರೌಂಡ್ ಒಂದಿರೋಂಥದ್ದು ಫುಲ್ ಇದೆ. ಈ ಮೇಲೆ ಫ್ಲೋರಲ್ಲಿ ಅಲ್ಲಿ ಇದಾಗಿಲ್ಲ, ಇಲ್ಲಿ ಮಾತ್ರ ಮಾಡಿರೋಂಥದ್ದು. ಮೇಲೆ ಫುಲ್ ಸೀಲಿಂಗ್ ಆಗ್ಬಿಟ್ಟು ನೋಡಿ ಕಾಂಪೌಂಡ್. ಇಲ್ಲಿ ವಾಲ್ ಪಾಯಿಂಟ್ಗಳಿದೆ ನೋಡಿ. ಇದೆಲ್ಲ ಟೈಲ್ಸ್ ಹಾಕುಂಟು, ಈಗ ಬರೀ ಫಿಟ್ಟಿಂಗ್ ಹಾಕಕ್ಕಿರೋಂಥದ್ದು. ವೈರೆಲ್ಲ ಹಳಿದುಂಟು. ಇದು ಅಷ್ಟೇ ಫ್ರಂಟಲ್ಲಿ ಒಂದು ರೌಂಡು ಇಲ್ಲಿದೆ, ಇಲ್ಲಿದೆ. ಇದರಲ್ಲೂ ಸೀಲಿಂಗಲ್ಲಿ ಬರ್ತದೆ ನೋಡಿ, ಎಲ್ಲ ಕಡೆ ಬಿಟ್ಟುಂಟು ಹಿಂಗೆ ಸೀಲಿಂಗ್ ಪಾಯಿಂಟ್. ಹ್ಞೂ ಈ ಜಾಗದಲ್ಲಿ ಇಲ್ಲಿ ಅದೇ ಒಂದು ಸೈಡ್ ಔಟ್ ಸೈಡ್ ಬಿಟ್ಟುಂಟು. ಓಕೆ, ಇಲ್ಲಿಗೆ ಬಂದು ಲಾಸ್ಟಿಗೆ ಈ ಜಾಗದಲ್ಲೇ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲೊಂದು ಸ್ವಲ್ಪ ಬಾಕಿ ಏನು ಬಾಕಿ ಆಗಿದೆಯೋ ಇದಕ್ಕೀಗ ಲೈಟ್ಗಳು ಗ್ರೂ ಹೊಡೆದು ಹಾಕೋಕ್ಕಿರೋಂಥದ್ದು. Okay, thank you for watching Electrical Tech Kannada.